ಮಾನ್ವಿಯಲ್ಲಿ ಇಂಥ ಒಂದು ವಿದ್ಯಾಸಂಸ್ಥೆ ಪ್ರಾರಂಭ ಆಗಿದ್ದು ನಿಮ್ಮ ಏನಲ್ಲ ನಮ್ಮ ದೈವ ಅಂತ ನಾನು ಹೇಳಿದ್ದೆ. ಯಾಕಂದರೆ ಇಂಥ ಸಂಸ್ಥೆಯ ಮುಖಾಂತರ ನಮ್ಮಂಥ ಮಕ್ಕಳ ವಿದ್ಯಾಭ್ಯಾಸ ಆಗ್ತಕ್ಕಂಥ ಕೆಲಸಕ್ಕೆ ಕೈ ಹಾಕಿ ಇವತ್ತಿನ ದಿವಸ ಈ ಒಂದು ಅದ್ಭುತವಾದಂಥ ಒಂದು ಬಂಗ್ಲೆ ಮುಖಾಂತರ ಈ ಕಾರ್ಯಕ್ರಮ ಇವತ್ತು ಜರುಗಿಸಿದ್ದು ನೋಡಿದಾಗ ಬಹಳ ತೊಂದರೆಯಿಂದ ನಿರ್ವಹಿಸಿ ಇವತ್ತಿನ ದಿವಸ ತಾವು ಕಷ್ಟಪಟ್ಟು ಇಂಥ ಒಂದು ಆಯುರ್ವೇದಿಕ್ ಕಾಲೇಜು ಆದರ್ಶ ಸಂಸ್ಥೆ ಮಾಡಿದ್ದು ಭಾಳ ಉತ್ತಮವಾಗಿದೆ ಅಂತ ನಾನು ಹೇಳೋಕ್ಕೆ ಇಚ್ಛೆಪಡ್ತೇನೆ. ಯಾವುದೇ ಆಗಲಿ ಹೇಳೋದಕ್ಕಿಂತ ಮಾಡೋದು ಭಾಳ ಕಷ್ಟ. ನಾವು ಹೇಳ್ತಾ ಇರೋದು ಬೇರೆ, ನಾವು ಮಾಡ್ತಿರ್ತಕ್ಕಂಥ ಕೆಲಸನೇ ಬೇರೆ, ಅದಕ್ಕೆ ಅದಕ್ಕೆ ಟ್ಯಾಲಿ ಇರೋಂಗಿಲ್ಲ. ಅಂಥ ಒಂದು ಇದರಲ್ಲಿ ಇವತ್ತು ಮೂವರು ಸ್ನೇಹಿತರು ಕೂಡಿ ಒಂದು ವಿದ್ಯಾಸಂಸ್ಥೆ ಕಟ್ಟ್ಯಾರಂದರೆ ಭಾಳ ಇವತ್ತು ಅವ್ರ ಬಗ್ಗೆ ನಾವು ಎಷ್ಟು ಹೇಳಿದರೂ ಕೊಂಡಾಡಿದರೂ ಕಮ್ಮಿ ಅಂತಕ್ಕಂಥ ಮಾತು ಹೇಳ್ತೀವಿ. ಅದೇನಂತಾರೆ, ಮೂವರು ಕಲಿತು ಮೂರು ಬಟ್ಟೆ ಮಗ ಹೇಳ್ತಾರಲ್ಲ, ಅದನ್ನು ಮೀರಿಸಿ ಇವರು ಏನಪ್ಪ ಅಂದರೆ ಮೂವರು ಕಲಿತು ಇವತ್ತು ಒಂದು ಉತ್ತಮವಾದ ಇವತ್ತು ಜಗತ್ತಿಗೆ ಒಂದು ಉತ್ತಮ ವಿದ್ಯಾಭ್ಯಾಸ ಮಕ್ಕಳಿಗೆ ಕೊಡ್ತಾರಲ್ಲ, ಇದಕ್ಕಿಂತ ಇನ್ನೇನು ಬೇಕು ನಮಗೆ ಪುಣ್ಯದ ಕೆಲಸ. ಹಾಗಾಗಿ ಈ ಮೂವರ ಸ್ನೇಹಿತರಿಗೆ ಯಥಾವತ್ತು ಇದೇ ರೀತಿ ಆ ದೇವರು ಒಳ್ಳೆಯ ಬುದ್ಧಿ ಒಳ್ಳೆಯ ಆಯುಷ್ಯ ಕೊಟ್ಟು ಕಡೆವರೆಗೂ ಅವರು ಏನಪ್ಪ ಅಂದ್ರೆ ಇದೇ ರೀತಿ ವಿದ್ಯಾಸಂಸ್ಥೆಯನ್ನು ಬೆಳೆಸ್ತಕ್ಕಂಥ ಕೆಲಸ ಮಾಡಿದರೆ ಈ ಒಂದು ನಾಡಿಗೆ ಉತ್ತಮವಾದ ಭವಿಷ್ಯ ನಿರ್ಮಾಣ ಆಗ್ತದ ಅಂತಕ್ಕಂಥ ಮಾತು ಕೂಡ ಈಗ ನಾವು ಹೇಳಬೇಕಾಗ್ತದೆ. ವಿದ್ಯೆ ಅಂತಕ್ಕಂಥದ್ದು ಭಾಳ ಶ್ರೇಷ್ಠವಾದಂಥದ್ದು. ವಿದ್ಯೆ ನಮ್ಮಲ್ಲಿ ಇದ್ದಾಗ ಯಾರೂ ನಮ್ಮ ಸನಕ್ಕೆ ಬರೋಂಗಿಲ್ಲ. ಏ ಅವನು ಭಾಳ ಬೇಡಿಕೆನಪ್ಪ, ಏ ಅವನು ಸನಕ್ಕೆ ಹೋಗ್ಬಾರ್ದು ಅಂತಾರೆ. ಅದು ಈ ವಿದ್ಯೆ ಒಂದು ಶಕ್ತಿ. ಅದು ವಿದ್ಯೆ ಇದ್ರೇ ಒಂದು ನಮಗೆ ಏನಪ್ಪ ಅಂದ್ರೆ ನಾಲ್ಕು ಮಂದಿ ಶಕ್ತಿ. ವಿದ್ಯೆ ಕಲ್ತ ಮುಂದೆ ಯಾವನೂ ಅಡ್ಡ ಬರೋದಕ್ಕೆ ಸಾಧ್ಯನೇ ಇಲ್ಲ ಅಂತಕ್ಕಂಥ ಮಾತು ಕೂಡ ತಾವು ಕೇಳಬೇಕು. ಹಾಗಾಗಿ ವಿದ್ಯೆ ಅಂತಕ್ಕಂಥ ಮೂರು ಅಕ್ಷರ ನಾವು ಮನುಷ್ಯನಲ್ಲಿದ್ದಂಥ ಶ್ರೀಮಂತಿಕೆ ಕದಿಬೋದು. ನಾವು ಮನುಷ್ಯ ಮನೆಯಲ್ಲಿರ್ತಕ್ಕಂಥ ಬಂಗಾರ ಬೆಳ್ಳಿ ಕದ್ದು ಒಯ್ಬೋದು. ನಮ್ಮ ನಮ್ಮ ಜೀವನಕ್ಕೆ ಬೇಕಾದಂಥ ವಸ್ತುಗಳನ್ನ ಕದ್ದು ಒಯ್ಯುತ್ತಿರ್ಬೋದು. ಆದರೆ ವಿದ್ಯೆ ಅಂತಕ್ಕಂಥ ಮೂರಕ್ಷರ ಮಾತ್ರ ನಾವು ಸಾಯುವವರೆಗೂ ನಮ್ಮ ಜೊತೆಗೆ ಇರ್ತಕ್ಕಂಥ ಮೂರಕ್ಷರ. ಹಾಗಾಗಿ ವಿದ್ಯೆ ಅಂತಕ್ಕಂಥ ಮೂರಕ್ಷರ ನಾವು ಕಲಿತರೆ ನಾವು ಸಾಯೋವರೆಗೂ ಸಂರಕ್ಷಣೆ ಇನ್ನೊಬ್ಬರು ಒಂದು ಪರಕೀಯರಾಗಿ ನಾವು ನಿಂದಿರಕ್ಕೂ ಆಗೋದಿಲ್ಲ ಅಂತಕ್ಕಂಥ ಮಾತು ಈ ಸಂದರ್ಭದಲ್ಲಿ ಹೇಳ್ತೇನೆ. ಹಾಗಾಗಿ ಇವತ್ತಿನ ದಿವಸದಲ್ಲಿ ನಮ್ಮ ಸರ್ಕಾರ ಇವತ್ತು ವಿದ್ಯುತ್ ಸಲುವಾಗಿ ಸಾಕಷ್ಟು ಇವತ್ತೇನಪ್ಪ ಅಂತಂದರೆ ಇವತ್ತು ಸಾಕಷ್ಟು ಒಂದು ಮಕ್ಕಳಿಗಾಗಿ ಪ್ರತಿಯೊಂದು ಇವತ್ತು ಶಾಲೆಗೆ ಹೋಗ್ತಕ್ಕಂಥ ಮಕ್ಕಳಿಗೆ ಪ್ರತಿಯೊಂದು ಇವತ್ತು ಮಧ್ಯಾಹ್ನ ಊಟ ಆಗಲಿ, ಪುಸ್ತಕ ಆಗಲಿ, ಪಾಠ ಆಗಲಿ, ಮತ್ತು ಏನಪ್ಪ ಅಂದ್ರೆ ಅವ್ರಿಗೆ ಡ್ರೆಸ್ ಆಗಲಿ, ಇವತ್ತೇನಿಲ್ಲ ಸರ್ಕಾರ ನಾವು ಹೆತ್ತ ಮಕ್ಕಳಿಗೆ ದತ್ತು ತಗೊಂಡು ಓದಿಸು ಅಂತಕ್ಕಂಥದ್ದು ಬಿಟ್ಟರೆ ಬೇರೆ ಏನಿಲ್ಲ ಅಂತಕ್ಕಂಥ ಮಾತು ಕೂಡ ಈ ಸಂದರ್ಭದಲ್ಲಿ ಬರುತ್ತೆ. ಇಂಥ ಒಂದು ಪರಿಸ್ಥಿತಿಯಲ್ಲಿ ನಮ್ಮ ಮಕ್ಕಳನ್ನ ನಾವು ಶಾಲೆಗೆ ಕಳಿಸಲಿದ್ರೆ ನಾವು ನಾವು ಹಡೆದಂಥ ಮಕ್ಕಳು, ನಾವು ಹೆರಿಗೆದಂಥ ಮಗ ಮಗಳು, ಅವರನ್ನು ನಾವು ನಮ್ಮ ಸ್ವಂತ ಕೈಲಿಂದ ವಿಷ ಕೊಟ್ಟು ನಾವು ವಿಷ ಕೊಡತಕ್ಕಂಥ ಕೆಲಸ ಆಗ್ತದೆ ಅಂತಕ್ಕಂಥ ಮಾತುಗಳು ಈ ಸಂದರ್ಭದಲ್ಲಿ ಹೇಳೋಕ್ಕೆ ಇಷ್ಟಪಡ್ತೀನಿ. ಇಂಥ ಒಂದು ವಿದ್ಯೆ ಅಂತಕ್ಕಂಥ ಮೂರು ಅಕ್ಷರ ಇವತ್ತು ನಮ್ಮ ಊರಲ್ಲಿ ಇವತ್ತು ನಾಲ್ಕನೇ ಇರ್ಬೋದು, ಒಂದನೇ ಇರ್ಬೋದು, ಕಾಲೇಜ್ ಇರ್ಬೋದು, ಹೈಸ್ಕೂಲ್ ಇರ್ಬೋದು, ಮಿಡ್ಲ್ ಸ್ಕೂಲ್ ಎಷ್ಟೈತೆ ಅಷ್ಟರವರೆಗೆ ಮಕ್ಕಳು ಎಷ್ಟು ಕಷ್ಟ ಬಂದರೂ ಶಾಲೆಗೆ ಕಳಿಸ್ತಕ್ಕಂಥ ಕೆಲಸ ಮಾಡಿದರೆ ಅವರಿಗಂತ ಆ ಪುಣ್ಯ ಮಕ್ಕಳಿಗೆ ಮಾಡಿರೋದು ಇನ್ನು ಯಾರು ಇಲ್ಲ ಅಂತಕ್ಕಂಥ ಮಾತು ತಂದೆ ತಾಯಿ ತಿಳ್ಕೊಬೇಕು. ಅವರು ಒಂದು ರೀತಿ ಶಾಲೆಗೆ ಕಳಿಸಲಾದ ಮಕ್ಕಳಿಗೆ ವಿದ್ಯಾಭ್ಯಾಸ ಕಳಿಸಿದ್ರೆ ಅವರು ಸಾಯವರೆಗೂ ಇನ್ನೊಬ್ಬರ ಜೀವನದಲ್ಲಿ ಅಸಹ್ಯ ನಡ್ತಕ್ಕಂಥವಿ. ಅವರು ಏನಪ್ಪ ಅಂದರೆ ನೀವು ಅವರು ಮುಂದೆ ಕುಂದಿರ್ತಕ್ಕಂಥ ಕೆಲಸ ಆಗ್ತದೆ. ಅದೇ ನಾಲ್ಕು ಅಕ್ಷರವಿದ್ದರೆ ನಾನು ಅವನು ಕುಂತ ನಾನು ಯಾಕಲ್ಲಿ ಕುಂದ್ರಬಾರ್ದು ಅಂತಕ್ಕಂಥ ಶಕ್ತಿ ಅವನಿಗೆ ಬರ್ತದೆ, ಅಲ್ಲಿ ಕೊಡ್ತಾರೆ. ಆ ಶಕ್ತಿ ಕಳ್ಕೊಬೇಕಾದ್ರೆ ತಂದೆ ತಾಯಿನೇ ಕಳ್ದಂಗೆ ಆಗ್ತದೆ ಮಾತು ಈ ಸಂದರ್ಭದಲ್ಲಿ ಹೇಳ್ತೀವಿ. ಇಂಥ ಒಂದು ಸಂಸ್ಥೆ ಇವತ್ತು ಮಾನ್ವಿಯಲ್ಲಿ ಇವತ್ತೇನಪ್ಪ ಅಂದರೆ ಈ ಮೂವರು ಸ್ನೇಹಿತರು ಮಾಡ್ತಕ್ಕಂಥ ದೊಡ್ಡ ಕೆಲಸ ಇದು. ಇಂಥ ಕೆಲಸ ಯಾರು ಮಾಡಬೇಕು, ಮಾಡಬಾರ್ದು, ಮಾಡಬೇಕು ಅಂತಕ್ಕಂಥದ್ದು ಯಾವುದೇ ಯೋಚನೆ ಮಾಡಿ ಮುಂದರು ಅವರ ಸ್ನೇಹಭಾವದಿಂದ ಇವತ್ತು ಪ್ರಾಸ್ತಾವಿಕ ಭಾಷಣದಾಗ ಅವರ ಗುರುಗಳು ಹೇಳಿದರು. ಅವರು ಏನಪ್ಪ ಅಂದ್ರೆ ಹದಿನೆಂಟನೇ ವರ್ಷದಲ್ಲಿ ಸಂಸ್ಥೆ ಕಟ್ತಂತ ಬಂದರೆ ನಿಮಗೆ ಯಾರು ಹಿಂದಿಲ್ಲ ಮುಂದಿಲ್ಲ ಹೆಂಗೆ ಕಟ್ತೀವಿ, ನಿಮ್ಮ ಕೈಲಿ ಆಗೋದಿಲ್ಲ ಅಂತಕ್ಕಂಥ ಮಾತು ಅದು ನಿಜ. ಅದಕ್ಕೂ ಮೀರಿ ಇವರೇನು ಮಾಡಿರಲ್ಲ, ಅದಕ್ಕೆ ನಾವು ಅನ್ಪ ಅವರಿಗೆ ನಲ್ಲಿ ಆ ದೇವರಲ್ಲಿ ಮತ್ತೊಮ್ಮೆ ನಾನು ಬೇಡ್ಕೊಂತೀನಿ, ಅವರಿಗೆ ಆಯುಷ್ಯ ಆರೋಗ್ಯ ಐಶ್ವರ್ಯ ಕೊಟ್ಟು ಇಂಥ ವಿದ್ಯಾಸಂಸ್ಥೆಗಳು ಇನ್ನೂ ಹತ್ತಾರು ಬೆಳೆದು ಮಕ್ಕಳಿಗೆ ಉತ್ತಮವಾದಂಥ ವಿಜ್ಞಾನ ಕೊಡಲಂಥೇಳಿ ಈ ಸಂದರ್ಭದಲ್ಲಿ ನಾನು ಕಳಿಸಿ ನಾಲ್ಕು ಮಾತಾಡೋರಿಗೆ ತಮಗೆ ಕೃತಜ್ಞತೆ ಕೇಳಿ ನಾಲ್ಕು ಮಾತುಗಳಿಗೆ ವಿರಾಮ ಕೊಡುತ್ತದೆ. ಜೈ ಹಿಂದ್, ಜೈ ಕರ್ನಾಟಕ.